ಸಿಎಂ ಸಿದ್ದರಾಮಯ್ಯ ತಮ್ಮ ಮಾತಿನಂತೆ ನಡೆದುಕೊಂಡು ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಡಬೇಕೆಂದು ಕಿತ್ತೂರು ಸಮೀಪದ ದೇಗುಲಹಳ್ಳಿ ಗ್ರಾಮದ ಮಡಿವಾಳೇಶ್ವರ ಮಠದ ವೀರೇಶ್ವರ ಸ್ವಾಮಿಗಳು ಆಗ್ರಹಿಸಿದ್ದಾರೆ. ಸ್ಥಳೀಯ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೊದಲ ಅವಧಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಲು ಡಿಕೆ ಶಿವಕುಮಾರ್ ಸಹಕರಿಸಿದ್ದರು. ಈಗ ಎರಡನೇ ಅವಧಿಗೆ ತಮ್ಮ ಮಾತಿನಂತೆ ಸಿಎಂ ಸ್ಥಾನ ಬಿಟ್ಟುಕೊಡಬೇಕು. ಇಲ್ಲದಿದ್ದರೆ ವಚನಭ್ರಷ್ಟ ಎನ್ನಿಸಿಕೊಳ್ಳುವುದರ ಜೊತೆಗೆ ಸರ್ಕಾರವೇ ಬೀಳಬಹುದಾದ ಸಂಭವವಿರುವುದನ್ನು ಅಲ್ಲಗಳೆಯಲಾಗುವುದಿಲ್ಲ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ.
ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ನನಗೆ ತಿಳಿದಷ್ಟು ಹೇಳೋದ ಅಂತ ಕೇಳಿದ್ರೆ, ಈಗಾಗಲೇ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ನಡುವೆ fifty fifty. D K Shivakumar ಮೊದಲ ಸರ್ಕಾರ ಕೊಟ್ಟಿದ್ದ. ಸರ್ಕಾರ ಕೊಟ್ಟಾಗ ಸಿದ್ದರಾಮಯ್ಯ ಎರಡೂವರೆ ವರ್ಷ ಮುಖ್ಯಮಂತ್ರಿ ಆಗಿದ. ನನ್ನಂಗಪ್ಪ ಅವ ಅಂತ ತಿಳ್ಕೊಂಡ, ಅವೊಬ್ಬ ಸ್ಥಾನಕ್ಕೆ ಒಂದು ಒಳ್ಳೆ ಸ್ಥಾನಕ್ಕೆ ಬರಲಿ ಅಂತ ತಿಳ್ಕೊಂಡ. ಸ್ವ ಖುಷಿಯಿಂದ ಸ್ವ ಮನಸ್ಸಲ್ಲೇ ಕುರ್ಸಿ ಬಿಟ್ಟು ಕೊಟ್ಟ ಅಂತಾರೆ ಜನರಿನಲ್ಲಿ ಜನರಲ್ಲೂ ಕೂಡ ಒಂದು ಒಳ್ಳೆ ಮನೋಭಾವ ಅವನಲ್ಲಿ ಬರ್ತೈತಿ. ಇಲ್ಲಂತಂದ್ರೆ ಭ್ರಷ್ಟ ಸಿದ್ದರಾಮಯ್ಯ ಅಂತಕ್ಕಂಥ ಒಂದು ಮಾತು ಬರ್ತೈತಿ. ಅದು ಬಿಡೋದು ಮತ್ತು ಹಿಡೋದು ಅವನು ಅವನ ಕೈಯಾಗ. ಅದು ಏನು ಬೇಕಾದ್ದು ಅವ್ನು ಮಾಡಲಿ, ನಂದಿಟ್ಟು ಮಾತ್ರ ಹೇಳೋದು ಕರ್ತೈತಿ, ಹೇಳ್ತೀವಿ ಅಷ್ಟೆ.
ಹೆಂಗೆ ಬಿಟ್ಟು ಕೊಡ್ಬೋದು ಅನ್ನಿಸ್ತಿರುವ ನಿಮ್ಮ ಭವಿಷ್ಯ ಏನಂತ? ಬಿಟ್ಟು ಕೊಡ್ಬೋದು ಏನು, ಬಿಟ್ಟು ಕೊಡಾಕಿಲ್ಲ?
ಅವ ಬಿಟ್ಟು ಮಂಡ ಮನುಷ್ಯ ಅವ, ಒಂದಿಟ್ಟು ಬಿಟ್ಟು ಕೊಡ್ಲಿಕ್ಕಿಲ್ಲ.
ಹಾಂ.
ಆದ್ರೆ ಮಂಡತನ ಬಿಡ್ಬೇಕತ್ರಾಗ ಹಠ ಬಿಡ್ಬೇಕ ಒಂದು ಸ್ವಲ್ಪ.
ಹ್ಞೂ ಹ್ಞೂ
ಅದನ್ನ ಬಿಟ್ಟರೆ ಮಾತ್ರ ಸಾಧ್ಯತೆ. ಮತ್ತು ಹಠನ ಸಾಧ್ಸವ ಅಂತಂದ್ರೆ ಇನ್ನು ಯಾರು ಏನು ಮಾಡಕ್ ಬರ್ತೈತಿ?
ಹ್ಞೂ ಒಂದು ವೇಳೆ ಬಿಟ್ಟು ಕೊಡಲಿಲ್ಲ ಅಂತ ಇಟ್ಕೋರಿ, ಅವು ಏನು ಪರಿಣಾಮ ಆಗ್ಬೋದು ಅಂತ,
ಹಾಂ, ಜನರ ಕಡೆಯೂ ಪರಿ ಜನರ ಕಡೆಯೂ ಪರಿಣಾಮ ಆಕೈತಿ.
ಏನು ಅಭಿಪ್ರಾಯ ಆಗ್ಬೋದು ಸಾರ್ವಜನಿಕರು? ಹಾಂ.
ಒಂದು ಒಂದೇಳೆ ಸರ್ಕಾರ ಬಿದ್ದು ಹೋಗ್ಬೋದು.
ಹ್ಞೂ
ಈ ನಿಟ್ಟಿನಲ್ಲಿ ಸರ್ಕಾರ ಬಿದ್ದು ಹೋಗ್ಬೋದು.
ಅಧಿಕಾರ ಬಿಟ್ಟು ಕೊಡಲಿಲ್ಲ ಅಂದ್ರೆ?
ಸರ್ಕಾರ ಬಿಟ್ಟು ಕೊಡ್ಲಿಲ್ಲ, ಸರ್ಕಾರ ಬಿದ್ದು ಹೋಗ್ಬೋದು.
ಹಾಂ ಹಾಂ.
ಡಿ ಕೆ ಶಿವಕುಮಾರ್ ತೊರೆತು ಸೀಟ್ ಹಬ್ಸ್ಕೊಂಡು ಹೋಗ್ಬಿಟ್ಟಂತಂದ್ರೆ ಏನು ಮಾಡೋದು ಸಿದ್ದರಾಮಯ್ಯ?
ಹ್ಞೂ
ಸರ್ಕಾರ ಬಿದ್ದು ಹೋಗ್ಬೋದು. ಬಿದ್ದು ಆದ ಬಳಿಕ ಮತ್ತೇನು ಮಾಡ್ರೆ ಮಾಡಕ್ಕೆ ಬರೋಲ್ಲ. ಅದಕ್ಕೆ ದಯವಿಟ್ಟು ಒಳ್ಳೆ ಸರ್ಕಾರ ಐತಿ, ನೀವೆಲ್ಲ ಗ್ಯಾರಂಟಿ ಚಲೋ ಕೊಟ್ಟಿದ್ದೀರಿ, ಮಂದಿಗೆಲ್ಲ ಸಹಕಾರ ಚಲೋ ಮಾಡಿದ್ದೀರಿ. ಇದೇ ಪ್ರಕಾರ ಇನ್ನು ಇನ್ನೂ ಎರಡು ವರ್ಷ ಎಲ್ಲರೂ ಕೂಡಿ ಚಲೋ ಮಾಡ್ಕೊತೋಗ್ರಿ ಅಂತ ನಾವು ಕಾಂಗ್ರೆಸ್ ಹೈಕಮಾಂಡಿಗೆ ನಾವು ಸೂಚನೆ ಹೇಳೋದಂತಂದ್ರೆ, ಇವತ್ತಿನ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಎರಡು ವರ್ಷ ಮಾಡಿದಾನು, ಎರಡೂವರೆ ಫಿಫ್ಟಿ ಫಿಫ್ಟಿ ಮಾತುಕತೆ ಆಗಿದಾವು ನಿಮ್ಮಲ್ಲೇ. ಆ ಮಾತುಕತೆ ಪ್ರಕಾರ ಇವತ್ತಿನ ದಿವಸ ಹೈಕಮಾಂಡ್ ಈ ಥರ ಪಾತ್ರ ವಹಿಸಿ ಮಂತ್ರಿ ಸ್ಥಾನ ಬಿಟ್ಟುಕೊಡ್ಬೇಕು. ಇದು ಜನರ ಅಭಿಪ್ರಾಯ ಇರ್ಬೋದು, ನಮ್ಮ ಅಭಿಪ್ರಾಯ ಇರ್ಬೋದು, ಜನರ ಮನುಷ್ಯನಾಗಿರ್ಬೋದು, ಎಲ್ಲರ ಮನುಷ್ಯನಾಗಿರ್ಬೋದು. ಮತ್ತೆ ಇದನ್ನ ಬಿಟ್ಟು ಕೊಟ್ರಿ ನಿಮ್ಮ ಸರ್ಕಾರ ಚೆನ್ನಾಗಿ ಹೋಗ್ತೈತಿ, ನೀವು ಒಳ್ಳೆಯವ್ರು ಅನ್ಸ್ಕೊಂತೀರಿ, ಗ್ಯಾರಂಟಿಗಳು ಸಾಕಷ್ಟು ಕೊಟ್ಟಿದ್ದೀರಿ, ಇನ್ನೂ ಎರಡು ವರ್ಷ ಚೆನ್ನಾಗಿ ಆಡಳಿತ ಮಾಡ್ರಿ ಅಂತಕ್ಕಂಥ, ಅವ್ರಿಗೆ ಕೊಟ್ಟು ಆಡಳಿತ ಮಾಡ್ರಿ ಅಂತಕ್ಕಂಥ ಅಭಿಪ್ರಾಯ.
ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿಟ್ಟು ಕೊಡ್ಬೇಕು ಇದನ್ನು.
ಬಿಟ್ಟು ಕೊಡ್ಬೇಕು. ಬಿಟ್ಟು ಕೊಟ್ಟರೆ ನಿಮ್ಮ ಸರ್ಕಾರ ಸಿದ್ದರಾಮಯ್ಯ ಈ ಥರ ಒಳ್ಳೇದು ಅನ್ಸ್ಕೊಳಕ್ಕೆ ಅವ್ನಿಗೊಂದು ಚಾನ್ಸ್ ಐತಿ.
ಹ್ಞೂ, ಇಲ್ಲಾಂದ್ರೆ ಬೀಳ್ತೈತೆ ರೀ,
ಇಲ್ಲಾಂದ್ರೆ ಸರ್ಕಾರ ಬಿದ್ದು ಹೋಗ್ಬೋದು.
ಹೋಗ್ಬೋದು.
ಹಾಂ.
ಹಾಂ.